ಅಹಂಕಾರ ಬಿಟ್ಟವನ ಮುಖದಲ್ಲಿ ವಿನಯದ ಕಿರಣ ಹೊಳೆಯುತ್ತದೆ. The face of the one who leaves ego shines with humility. ಅಹಂಕಾರವು ಆತ್ಮದ ಬೆಳಕನ್ನು ಮುಚ್ಚುವ ನೆರಳು. Ego is the shadow that hides the light of the soul. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಅಹಂಕಾರವು ನಮಗೆ ಹೆಚ್ಚು ತೋರಿಸಿ ಕಡಿಮೆ ಮಾಡಿಸುತ್ತದೆ. Ego makes us appear big but keeps us small. ಅಹಂಕಾರದ ಗಾಳಿ ತುಂಬಿದ ಬಲೂನು ಬೇಗ ಸಿಡಿಯುತ್ತದೆ. A balloon filled with ego bursts quickly. ಅಹಂಕಾರವಿಲ್ಲದ ಜೀವನವೇ ನಿಜವಾದ ಶಾಂತಿಯ ಮಾರ್ಗ. A life without ego is the true path to peace. ಅಹಂಕಾರದ ಮೇಘದಲ್ಲಿ ಸತ್ಯದ ಸೂರ್ಯ ಕಾಣುವುದಿಲ್ಲ. The sun of truth cannot be seen through the clouds of ego. ಅಹಂಕಾರವು ಜ್ಞಾನವನ್ನು ನುಂಗುವ ವಿಷದಂತಿದೆ. Ego is like a poison that swallows wisdom. ಅಹಂಕಾರವು ಮಾನವನ ಅತ್ಯಂತ ದುರ್ಬಲ ಶಕ್ತಿ. Ego is the weakest strength of a human. ಅಹಂಕಾರವಿಲ್ಲದವನ ಮುಂದೆ ಎಲ್ಲ ದ್ವಾರಗಳು ತೆರೆಯುತ್ತವೆ. All doors open for the one who has no ego. ಅಹಂಕಾರವು ಸ್ನೇಹದ ಶತ್ರು, ಶಾಂತಿಯ ಶಾಪ. Ego is the enemy of friendship and the curse of peace. ಅಹಂಕಾರಿಯು ಎಲ್ಲರನ್ನೂ ಕಳೆದುಕೊಂಡು ಕೊನೆಗೆ ತನ್ನನ್ನೇ ಕಳೆದುಕೊಳ್ಳುತ್ತಾನೆ. An egoistic person loses everyone and finally loses himself. ಅಹಂಕಾರವು ಸತ್ಯವನ್ನು ಕಾಣದಂತೆ ಕಣ್ಣು ಮುಚ್ಚಿಬಿಡುತ್ತದೆ. Ego blinds the eyes from seeing the truth.
ಅಹಂಕಾರವಿರುವ ಹೃದಯದಲ್ಲಿ ಪ್ರೀತಿಗೆ ಸ್ಥಳವಿರುವುದಿಲ್ಲ. There is no room for love in a heart full of ego. ಅಹಂಕಾರವು ಜ್ಞಾನವನ್ನು ಮುಚ್ಚುವ ಕತ್ತಲೆಯಂತೆ. Ego is the darkness that hides wisdom. ಅಹಂಕಾರವು ಮಾನವನನ್ನು ಉನ್ನತಿಗಿಂತ ಪತನದತ್ತ ಕೊಂಡೊಯ್ಯುತ್ತದೆ. Ego leads a person not to rise but to fall. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.